ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಪರಿವಾರದವರಿಗೆ, ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಜೊತೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ಆತ್ಮದಿಂದ ಆತ್ಮ ಪ್ರಣಾಮಗಳು. ಹರೇ ರಾಮ, ಹರೇ ಕೃಷ್ಣ. ಈ ದಿನ ನಾವು ಯಾವ ವಿಷಯವನ್ನ ತಿಳ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೆಲ್ಫ್ ಹೀಲಿಂಗ್ ಅನ್ನ ಮಾಡುವಂತ ಒಂದು ಕ್ರಮವನ್ನ ನಾವು ಇವತ್ತು ಅಭ್ಯಾಸವನ್ನ ಮಾಡೋಣ. ಯಾವ ರೀತಿ ನಾವು ಈ ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಬೇಕು ಅಂತ ಹೇಳಿ ನಿನ್ನೆ ಕ್ಲಾಸಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅದು ಗೊತ್ತಾಗಿದೆ. ಯಾವ ರೀತಿ ನಾವು ಅಭ್ಯಾಸ, ಯಾವ ರೀತಿ ನಾವು ಅದನ್ನ ಮಾಡ್ಬೇಕು ಅಂತ ಹೇಳಿ. ಈಗ ನಾವು ಅದನ್ನ ಪ್ರಾಕ್ಟಿಕಲ್ ಆಗಿ ನಾವು ಅದನ್ನ ಅಭ್ಯಾಸವನ್ನ ಮಾಡೋಣ. ಎಲ್ಲರೂ ರೆಡಿ ಇದ್ದೀರಾ ಅಲ್ವಾ? ಸರಿ, ಒಳ್ಳೇದಾಗ್ಲಿ. ಕೈಗಳನ್ನ ಈ ರೀತಿ ನಾವು, ನಾನು ಯಾವ ರೀತಿ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತೀನಿ, ಹೇಳ್ಕೊಳ್ತಾ ಬರ್ತಿರ್ತೀನಿ, ಅದೇ ರೀತಿ ನೀವು ಮಾಡ್ಕೊಳ್ತಾ ಬನ್ನಿ. ಕಣ್ಣನ್ನ ಮುಚ್ಚಿ ಈ ಪ್ರೋಸೆಸ್ ಅನ್ನ ನೀವು ಯಾವಾಗ್ಲೂ ಮಾಡ್ಬೇಕು. ಮೊದಲನೇ ಸಲ ಆಗಿರೋದ್ರಿಂದ ಗೊತ್ತಾಗಿಲ್ಲ ಅಂತ ಹೇಳಿದಾಗ ನೀವು ಕಣ್ಣನ್ನ ಬಿಚ್ಚಿ ನೋಡ್ಕೊಂಡು ನೀವು ಅದನ್ನ ಹಾಗೆ ಫಾಲೋ ಮಾಡ್ಕೊಳ್ತಾ ಬರ್ಬೇಕು. ಸರಿ, ಒಳ್ಳೇದಾಗ್ಲಿ. ಬೆನ್ನು ನೇರವಾಗಿ ಇಟ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ತಾ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡ್ತಾ, ನಮ್ಮ ಗಮನ ಇವೆಲ್ಲವನ್ನು ಕೂಡ ಉಸಿರಿನ ಕಡೆಗೆ ತಗೊಂಡ್ ಬಂದು ಕೈಗಳಿಗೆ ನಾವು ಈಗ ಚಾರ್ಜ್ ಮಾಡ್ಕೊಳ್ಳೋಣ. ಸಿಂಬಲ್ಸ್ ಗಳನ್ನ ಚೋಕುರೆ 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 ಚೋಕುರೆ, ಸೆಹಿಕಿ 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 ಸೆಹಿಕಿ, ಚೋಕುರೆ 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 ಚೋಕುರೆ, ಸೆಹಿಕಿ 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 ಸೆಹಿಕಿ. ರೇಖಿ ಮಾತೆ ನನ್ನ ಕೈಗಳಿಗೆ ಶಕ್ತಿ ಪ್ರದಾನ ಮಾಡಿರಿ, ನಮ್ಮ ಕೈಗಳಿಗೆ ಶಕ್ತಿ ಪ್ರದಾನ ಮಾಡಿರಿ, ನಮ್ಮ ಕೈಗಳಿಗೆ ಶಕ್ತಿ ಪ್ರದಾನ ಮಾಡಿರಿ. ಕೈಗಳೆಲ್ಲವನ್ನು ಕೂಡ ಈ ರೀತಿ ಜೋಡಿಸ್ಕೊಂಡು ಹಳ್ಳದ ರೀತಿ ಬರುವ ಹಾಗೆ ಕೈಗಳನ್ನ ಮಾಡಿಕೊಂಡು ನಿಧಾನವಾಗಿ ನಮ್ಮ ಕೈಗಳನ್ನ ನಾವು ಇವಾಗ ಮೇಲಕ್ಕೆ ನಾವು ತಗೊಂಡ್ ಬರೋಣ.
ಏ ರೇಖಿ ದಿವ್ಯ ಶಕ್ತಿ, ಏ ಪರಮಾತ್ಮನ ದಿವ್ಯ ಶಕ್ತಿ, ನಮ್ಮೆಲ್ಲರಿಗೂ ಕೂಡ ಈ ದಿನ ಸಾಮೂಹಿಕವಾಗಿ ಸ್ವಯಂ ಉಪಚಾರ ಮಾಡುವಂತಹ ಶಕ್ತಿಯನ್ನು ನಮಗೆ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ಧನ್ಯವಾದ, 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 ಧನ್ಯವಾದ. ಆ ರೇಖಿ ಮಾತೆಯ, ಆ ಪರಮಾತ್ಮನ ಅದ್ಭುತವಾದಂತಹ ದಿವ್ಯಮಯವಾದಂತಹ ಶಕ್ತಿಯುತವಾದಂತಹ ಆ ಕಿರಣಗಳು ನಮ್ಮ ಮೇಲೆ ಹರಿಯುತ್ತಿರುವ ಹಾಗೆ ನಾವು ನೋಡ್ತಾ ಬರೋಣ. ಕೇವಲ ಪ್ರಕಾಶ, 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 ಪ್ರಕಾಶ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಕಿರಣಗಳು ನಮ್ಮ ಇಡೀ ಶರೀರದ ಶಿರಸ್ಸಿನ ಭಾಗವನ್ನೆಲ್ಲ ಕೂಡ ಪ್ರಕಾಶಮಯವನ್ನಾಗಿ ಮಾಡಿದೆ. ಹಾಗೆ ಪ್ರಕಾಶ ಮುಂದೆ ಸಾಗುತ್ತಾ ನಮ್ಮ ಭುಜಗಳು, ನಮ್ಮ ಕೈಗಳು, ನಮ್ಮ ತೋಳುಗಳು, ಕೈ ಬೆರಳುಗಳ ತುದಿಯವರೆಗೂ ಕೂಡ ಪ್ರಕಾಶ ಹಾಗೆ ಹರಿದು ಬರ್ತಾ ಇದೆ. ಕೇವಲ ಬೆಳಕು, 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 ಬೆಳಕು. ಬ್ರಹ್ಮಾಂಡದಿಂದ ದಿವ್ಯಮಯವಾದಂತಹ ಬೆಳಕಿನ ಕಿರಣಗಳು ನೇರವಾಗಿ ನಮ್ಮ ಶರೀರದ ಮೇಲೆ ಹರಿದು ಬರ್ತಾ ಇದೆ. ಹೃದಯದ ಭಾಗ, ನಾಭಿಯ ಭಾಗ, ನಾಭಿಯ ಮೇಲ್ಭಾಗ, ಕೆಳಭಾಗ ಎಲ್ಲವೂ ಕೂಡ ಸಂಪೂರ್ಣವಾಗಿ ಈ ಚೈತನ್ಯಮಯದಿಂದ ತುಂಬಿ ಹೋಗ್ತಾ ಇದೆ. ಹಾಗೆ ನಮ್ಮ ಬೆನ್ನು ಮೂಳೆ ನೇರವಾಗಿ ಬೆನ್ನಿನ ಮೇಲ್ಭಾಗ, ಮಧ್ಯದ ಭಾಗ, ಕೆಳಭಾಗಗಳೆಲ್ಲವೂ ಕೂಡ ಆ ದಿವ್ಯಮಯವಾದಂತಹ ಚೈತನ್ಯ ಶಕ್ತಿ ತುಂಬಿ ಹೋಗ್ತಾ ಇದೆ. ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ತೊಡೆಗಳಲ್ಲಿ, ಮಂಡಿಗಳಲ್ಲಿ, ಮೊಣಕಾಲುಗಳಲ್ಲಿ, ಹಿಂಬಡಿಯಲ್ಲಿ, ಪಾದದಲ್ಲಿ, ಬೆರಳುಗಳ ತುದಿಯವರೆಗೂ ಕೂಡ ಕೇವಲ ಪ್ರಕಾಶ, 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 ಬೆಳಕು, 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 ಬೆಳಕು. ಶರೀರವೆಲ್ಲವೂ ಕೂಡ ಅಣು ಅಣುವಿನಲ್ಲಿ ಕಣ ಕಣಗಳೆಲ್ಲವೂ ಕೂಡ ದಿವ್ಯಮಯವಾದಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯಿಂದ ತುಂಬಿ ಹೋಗಿದೆ. ನಾವೊಂದು ವೃತ್ತಾಕಾರದ ಆ ಗೋಳದ ಒಳಗಡೆ ನಾವು ಕೂತಿದ್ದೇವೆ. ಈ ವೃತ್ತಾಕಾರದಲ್ಲಿರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಕಿರಣಗಳು ನಾವಿರುವಂತಹ ಕೋಣೆಯನ್ನ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ. ಕೋಣೆ ಎಲ್ಲವೂ ಕೂಡ ಪ್ರಕಾಶಮಯವಾಗಿದೆ. ಈ ಬೆಳಕು ಹಾಗೆ ಮುಂದೆ ದಿವ್ಯ ಶಕ್ತಿಯು ಸಾಗುತ್ತಾ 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 ನಾವಿರುವಂತಹ ಮನೆಯನ್ನ ವ್ಯಾಪಿಸಿಕೊಂಡಿದೆ. ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರೆಲ್ಲರೂ ಕೂಡ ಈ ಪ್ರಕಾಶದಲ್ಲಿ ಮುಳುಗಿ ಹೋಗಿದ್ದಾರೆ. ಈ ಚೈತನ್ಯದ ಕಿರಣಗಳು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ನಗರವನ್ನ, ದೇಶವನ್ನ ವ್ಯಾಪಿಸಿಕೊಂಡಿದೆ. ಎಲ್ಲೆಲ್ಲೂ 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 ಕೇವಲ ಚೈತನ್ಯದ ಶಕ್ತಿ, ಚೈತನ್ಯದ ಶಕ್ತಿ, ಚೈತನ್ಯದ ಶಕ್ತಿ. ಈ ಬೆಳಕು ಹಾಗೆ ಮುಂದೆ ಸಾಗುತ್ತಾ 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 ಇಡೀ ಪೃಥ್ವಿಯನ್ನ, ಪೃಥ್ವಿಯಿಂದ ಇಡೀ ಬ್ರಹ್ಮಾಂಡದವರೆಗೆ ವಿಸ್ತಾರವಾಗಿ ವಿಲೀನವಾಗಿದೆ. ಕೇವಲ ಪ್ರಕಾಶ, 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 ಪ್ರಕಾಶ.
ಕೈಗಳನ್ನು ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನವದುರ್ಗೆಯರಿಗೆ ಧನ್ಯವಾದಗಳು, ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ನಿಮಗೆ ನಂಬಿಕೆ ಇರುವಂತಹ ದಿವ್ಯ ಶಕ್ತಿಗಳಿಗೆ, ನಮ್ಮ ಜೊತೆಯಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳೆಲ್ಲರೂ ಕೂಡ ಉಪಸ್ಥಿತರಾಗಿ ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಉಪಸ್ಥಿತರಾಗಿದ್ದಾರೆ. ಅವರ ಕೈಗಳಿಂದ ಆಶೀರ್ವಾದ ಕಿರಣಗಳು ನಮ್ಮ ಮೇಲೆ ಹರಿದು ಬರ್ತಾ ಇದೆ. ಬ್ರಹ್ಮಾಂಡದಿಂದ ಹರಿದು ಬರ್ತಾ ಇರುವಂತಹ ಒಂದು ದಿವ್ಯ ಶಕ್ತಿ ಒಂದು ಕಡೆ, ಎಲ್ಲ ದಿವ್ಯ ಶಕ್ತಿಗಳ ಪ್ರಕಾಶದ ಕಿರಣಗಳು ಮತ್ತೊಂದು ಕಡೆ. ಅದ್ಭುತವಾದಂತಹ ಚೈತನ್ಯದ ಶಕ್ತಿಯಿಂದ ನಾವು ತುಂಬಿ ಹೋಗಿದ್ದೇವೆ. ಅವರೆಲ್ಲರೂ ಕೂಡ ಈಗ ಒಂದು ಸ್ವಯಂ ಉಪಚಾರವನ್ನ ಮಾಡ್ತಾ ಇದ್ದಾರೆ. ಈಗ ಈ ಎರಡೂ ಕೈಗಳನ್ನ ನಮಗೆ ನಾವು ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ತಾ ಇರೋದ್ರಿಂದ ನಮ್ಮ ಕಡೆಗೆ ನಾವು ತಿರುಗಿಸ್ಕೊಳ್ಬೇಕಾಗತ್ತೆ. ಈಗ ನಮ್ಮ ಮೇಲೆ ನಾವು ಒಂದು ಚೋಕುರೆಯನ್ನ ಬರೆದು ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಮ್ಮ ಮುಂದೆ ಒಂದು ಉರಿತಾ ಇರುವಂತಹ ಅಗ್ನಿಯ ಹೋಮ ಕುಂಡವನ್ನ ನಾವು ಕಲ್ಪನೆಯನ್ನ ಮಾಡಿ ನಮ್ಮ ಶರೀರದ ಬಲಗೈಯಿಂದ ಎಡಭಾಗದಲ್ಲಿರುವಂತಹ ಶರೀರದ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಕೈಯಲ್ಲಿ ಹಿಡಿದು ಆ ಅಗ್ನಿಯಲ್ಲಿ ನಾವು ಹಾಕ್ತಾ ಬರ್ಬೇಕು. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿ ನಮ್ಮ ಕೈಗಳಲ್ಲಿ ಹಿಡಿದು ನಾವು ಅದನ್ನ ಅಗ್ನಿಯಲ್ಲಿ ಉರಿತಾ ಇರುವಂತ ಅಗ್ನಿಯಲ್ಲಿ ಹಾಕಿದಾಗ ಅದೆಲ್ಲವೂ ಕೂಡ ಉರಿದು ಉರಿದು ಕಪ್ಪು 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 ಬಣ್ಣದಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇರುವ ಹಾಗೆ ನಾವು ನೋಡ್ತಾ ಬರ್ಬೇಕು. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಿಮ್ಗೆ ತೃಪ್ತಿ ಆಗುವವರೆಗೂ ಕೂಡ ಆ ರೀತಿ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಶುದ್ಧಿ ಮಾಡಿ ಈಗ ನಮ್ಮ ಎಡದ ಕೈಯಿಂದ ನಮ್ಮ ಶರೀರದ ಬಲಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಅಗ್ನಿಯಲ್ಲಿ ನಾವು ಹಾಕ್ತಾ ಬರ್ಬೇಕು. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಕಪ್ಪು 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 ಬಣ್ಣದಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಯಲ್ಲಿ ಉರಿದು ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಸಂಪೂರ್ಣವಾಗಿ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿ ಆಗ್ತಾ ಇದೆ. ಈಗ ನಮ್ಮ ಕೈಗಳನ್ನ ನಮ್ಮ ಸಹಸ್ರಾರ ಚಕ್ರದಿಂದ ಈ ರೀತಿಯಾಗಿ ಹಿಡಿದು ನಮ್ಮ ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರದವರೆಗೆ ಎಲ್ಲ ಚಕ್ರಗಳಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಈ ರೀತಿ ಹಿಡಿದು ಹಾಕ್ತಾ ಬರ್ಬೇಕು. ಅಗ್ನಿಯ ಹೋಮಕುಂಡದಲ್ಲಿ ನಾವು ಹಾಕ್ತಾ ಬರ್ಬೇಕು. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಮ್ಮ ಗಮನ ಎಲ್ಲವೂ ಕೂಡ ಚಕ್ರಗಳ ಮೇಲೆ ಇದ್ದು ಎಲ್ಲವನ್ನ ತೆಗೆದು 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 ಕಪ್ಪು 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 ಬಣ್ಣದ ಹೊಗೆಯ ರೀತಿಯಲ್ಲಿ ಎಲ್ಲವನ್ನ ತೆಗೆದು ಅಗ್ನಿಯಲ್ಲಿ ಹಾಕಿ ಬ್ರಹ್ಮಾಂಡದಲ್ಲಿ ಉರಿದು ಹೋಗ್ತಾ ಇದೆ.
ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಕೆಲವೊಮ್ಮೆ ಗಟ್ಟಿಯಾಗಿದೆ ಬರ್ತಾ ಇಲ್ಲ ಅಂತ ಈ ತರ ತೆಗೆದು ನಾವು ಅದನ್ನ ಹಾಕ್ಬೇಕಾಗುತ್ತೆ. ಉಗುರಿಂದ ಪರ್ಚಿ ಅದನ್ನ ತೆಗೆದು ಎಲ್ಲವನ್ನು ಕೂಡ ಆ ಒಂದು ಅಗ್ನಿಯ ಕುಂಡದಲ್ಲಿ ನಾವು ಹಾಕ್ತಾ ಇದ್ದೀವಿ. ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಸಂಪೂರ್ಣವಾಗಿ ಈಗ ಶುದ್ಧಿಯಾಗಿದೆ. ಈಗ ಹೋಮಕುಂಡದ ಮೇಲೆ ಚೋಕುರೆ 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 ಚೋಕುರೆ, ಪೃಥ್ವಿಯ ಮೇಲೆ ಚೋಕುರೆ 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 ಚೋಕುರೆ, ಎಲ್ಲ ಪಂಚತತ್ವಗಳ ಮೇಲೆ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಎಲ್ಲ ಪಂಚತತ್ವಗಳಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈಗ ನಾವು ನಮ್ಮ ಆಭಾಮಂಡಲವೆಲ್ಲವನ್ನು ಕೂಡ ನಾವು ಸಂಪೂರ್ಣವಾಗಿ ಶುದ್ಧಿ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಚಕ್ರಗಳನ್ನ ನಾವು ಶುದ್ಧಿ ಮಾಡ್ಕೊಳ್ಳೋಣ. ನಮ್ಮ ಸಹಸ್ರಾರ ಚಕ್ರದಲ್ಲಿ ಚೋಕುರೆ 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 ನಿಮ್ಮ ಕೈಗಳಿಂದ ಬರೆದು ಅಲ್ಲಿ ನಕಾರಾತ್ಮಕ ಶಕ್ತಿಗಳು ಕಪ್ಪು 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 ಬಣ್ಣದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ತೆಗೆದು ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಕಪ್ಪು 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 ಹೊಗೆಯ ರೀತಿ ನಿಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ದಿವ್ಯಮಯವಾದಂತಹ ಪ್ರಕಾಶದ ಕಿರಣಗಳು ಸಹಸ್ರಾರ ಚಕ್ರದಲ್ಲಿ ಸ್ಥಾಪನೆಯಾಗಿ ಅಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಸಂಪೂರ್ಣವಾಗಿ ಶುದ್ಧಿ ಮಾಡಿ ಅಲ್ಲಿ ಕೇವಲ ಪ್ರಕಾಶ ಪ್ರಕಾಶ ಪ್ರಕಾಶವು ನೆಲೆಸಿದೆ. ಈಗ ನಮ್ಮ ಆಗ್ನೇಯ ಚಕ್ರದಲ್ಲಿ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿ ವಿಲೀನಗೊಂಡು ಪ್ರಕಾಶ ಪ್ರಕಾಶ ಪ್ರಕಾಶದಲ್ಲಿ ಸ್ಥಾಪನೆಯಾಗುತ್ತದೆ. ನಮ್ಮ ವಿಶುದ್ಧಿಯ ಚಕ್ರದಲ್ಲಿ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯ ಪ್ರಕಾಶವನ್ನು ಸ್ಥಾಪನೆಯಾಗಿ ಒಂದೇ ಕ್ಷಣದಲ್ಲಿ ಅತಿ ವೇಗವಾಗಿ ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಬ್ರಹ್ಮಾಂಡದಲ್ಲಿ ವಿಲೀನವಾಗ್ತಾ ಇದೆ. ಕಪ್ಪು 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 ಹೊಗೆಯ ರೀತಿ ಎಲ್ಲವೂ ಕೂಡ ಶುದ್ಧಿಯಾಗಿ ಅಲ್ಲಿ ಕೇವಲ ಬೆಳಕು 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 ಸ್ಥಾಪನೆಯಾಗಿದೆ. ಈಗ ನಮ್ಮ ಹೃದಯ ಚಕ್ರದಲ್ಲಿ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳು, ಎಲ್ಲ ಭಾವನಾತ್ಮಕವಾದಂತಹ ಏರುಪೇರುಗಳು, ಅಡೆತಡೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಒಂದೇ ಕ್ಷಣದಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಕೇವಲ ಪ್ರಕಾಶ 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 ಪ್ರಕಾಶದಲ್ಲಿ ಸ್ಥಾಪನೆ ಆಗ್ತಾ ಇದೆ.
ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ದಿವ್ಯಮಯವಾದಂತಹ ಶಕ್ತಿಯು ನಾಭಿಯ ಚಕ್ರದಲ್ಲಿ ಚೋಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಕೇವಲ ಪ್ರಕಾಶ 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 ಆ ಬೆಳಕಿನಿಂದ ತುಂಬಿ ಹೋಗ್ತಾ ಇದೆ. ಸ್ವಾಧಿಷ್ಠಾನ ಮೂಲಾಧಾರ ಚಕ್ರದಲ್ಲಿ ಚೋಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯ ಪ್ರಕಾಶದಿಂದ ಶುದ್ಧಿಯಾಗಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಕಪ್ಪು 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 ಬಣ್ಣದಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಕೇವಲ ಪ್ರಕಾಶ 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 ಪ್ರಕಾಶದಲ್ಲಿ ಸ್ಥಾಪನೆ ಆಗ್ತಾ ಇದೆ. ಸಂಪೂರ್ಣವಾಗಿ 7 ಚಕ್ರಗಳೆಲ್ಲವೂ ಕೂಡ ಶುದ್ಧಿಯಾಗಿ ದಿವ್ಯಮಯವಾಗಿ ಅದ್ಭುತವಾಗಿ ಪ್ರಕಾಶದಿಂದ ಕಂಗೊಳಿಸ್ತಾ ಇದ್ದಾವೆ. ಕೇವಲ ಬೆಳಕು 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 ಬೆಳಕು, ಪ್ರಕಾಶ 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 ಪ್ರಕಾಶ. ಕೆಲವರಿಗೆ ಒಂದೊಂದು ರೀತಿಯಾದಂತಹ ಬಣ್ಣಗಳು ಕಾಣಿಸ್ಬೋದು, ಏನು ತಲೆ ಕೆಡಿಸ್ಕೊಳ್ಳುವ ಹಾಗಿಲ್ಲ. ಕೇವಲ ಪ್ರಕಾಶ ಪ್ರಕಾಶ ಪ್ರಕಾಶ. ಈಗ ನಮ್ಮ ಗಮನವನ್ನು ನಾವು ನಮ್ಮ ಸಹಸ್ರಾರ ಚಕ್ರದ ಕಡೆಗೆ ತಂದು ಅಲ್ಲಿ ನಾವು ಈಗ ಸೆಹೆಕಿಯನ್ನ ಬರೆಯೋಣ. ಸೆಹೆಕಿ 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 ಸೆಹೆಕಿ. ನಮ್ಮ ಕೈಗಳಿಂದಲೂ ಕೂಡ ಗುಲಾಬಿ ಬಣ್ಣದ ಪ್ರಕಾಶ, ಹಾಗೆ ಬ್ರಹ್ಮಾಂಡದಿಂದಲೂ ಗುಲಾಬಿಯ ಬಣ್ಣದ ಪ್ರಕಾಶ, ಆ ಸೆಹಿಕೆಯ ದಿವ್ಯ ಶಕ್ತಿಯಿಂದಲೂ ಕೂಡ ಗುಲಾಬಿ ಬಣ್ಣದ ಪ್ರಕಾಶವು ನಮ್ಮ ಶರೀರದ ಮೇಲೆ ಹರಿದು ಸುರಿದು ಬರ್ತಾ ಇದೆ. ಆ ಪರಮಾತ್ಮ ಮತ್ತೆ ಆತ್ಮ ಪರಮಾತ್ಮನನ್ನ ಒಂದುಗೂಡಿಸುವಂತಹ, ಪೃಥ್ವಿಯನ್ನು ಆಕಾಶ ತತ್ವವನ್ನು ಒಂದುಗೂಡಿಸುವಂತಹ ಆ ಶಿವ ಮತ್ತೆ ಪಾರ್ವತಿಯರ ಅದ್ಭುತವಾದಂತಹ ಚೈತನ್ಯಮಯವಾದಂತಹ ಶಕ್ತಿಯ ಬೆಳಕು ಗುಲಾಬಿಯ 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 ಬಣ್ಣದಲ್ಲಿ ನಮ್ಮ ಶರೀರವನ್ನೆಲ್ಲ ಕೂಡ ಸಂಪೂರ್ಣವಾಗಿ ಆವರಿಸ್ಕೊಳ್ತಾ ಇದೆ. ಬೆಳಕಿನ ಸೂರ್ಯನ ಬೆಳಕೊಂದು ಟಾರ್ಚಲ್ಲಿ ಬೆಳಕಿನ ಕಿರಣಗಳು ಹೇಗೆ ನಮ್ಮ ಮೇಲೆ ಹರಿದು ಬರುತ್ತೆ, ಹಾಗೆ ಆ ದಿವ್ಯ ಸೇವಿಕೆಯ ಶಕ್ತಿಯ ಕಿರಣಗಳು ನಮ್ಮ ಮೇಲೆ ಹರಿದು ಬರ್ತಾ ಇದೆ. ನಮ್ಮ ಶರೀರವೆಲ್ಲದಲ್ಲಿರುವಂತಹ ಎಲ್ಲ ಚಕ್ರಗಳೆಲ್ಲವೂ ಕೂಡ ಗುಲಾಬಿಯಮಯವಾಗಿದೆ. ನಮ್ಮ ಶರೀರದಲ್ಲಿರುವಂತಹ ಕೆಮಿಕಲ್ಸ್ಗಳೆಲ್ಲವೂ ಕೂಡ ಗುಲಾಬಿಯ ಬಣ್ಣದಾಗಿದೆ. ಹಾರ್ಮೋನ್ಸ್ಗಳೆಲ್ಲವೂ ಕೂಡ ಗುಲಾಬಿಯ ಬಣ್ಣದಿಂದ ಸಮತೋಲನವಾಗಿದೆ. ನಮ್ಮ ವಿಚಾರಗಳೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ. ನಮ್ಮ ಭಾವನೆಗಳೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ. ಆಲೋಚನೆಗಳೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ. Balance, balance, balance.
ಈಗ ನಿಮ್ಮ ಶರೀರದಲ್ಲಿ ನಿಮ್ಗೆ ಎಲ್ಲಿ ನೋವಿದೆಯೋ, ಯಾವ ಭಾಗದಲ್ಲಿ ನಿಮ್ಗೆ ತೊಂದರೆ ಇದೆಯೋ ಆ ಭಾಗದ ಹತ್ರ ನಿಮ್ಮ ಎರಡೂ ಕೈಗಳನ್ನ ತಗೊಬಂದು ಇಟ್ಕೊಳ್ಳಿ. ಸ್ವಲ್ಪ ದೂರದಲ್ಲಿ ತಂದಿಟ್ಟು ಆ ಒಂದು ಸ್ಥಳದಲ್ಲಿ ಚೌಕುರೆ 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 ಚೌಕುರೆ, ಸುದ್ದಿಯಾಗಲಿ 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 ಸುದ್ದಿಯಾಗಲಿ. ನೋವುಗಳಿಗೆ ಕಾರಣವಾಗಿರುವಂತಹ, ಅಲ್ಲಿ ತೊಂದರೆಗೆ ಕಾರಣವಾಗಿರುವಂತಹ ಎಲ್ಲ ಅಡೆತಡೆಗಳು, ಅವಿರೋಧಗಳು, ತೊಂದರೆಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿರುವಂತವು ನಿಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ದಿವ್ಯ ಚೈತನ್ಯಮಯವಾದಂತಹ ಪ್ರಕಾಶದಿಂದ ಎಲ್ಲವೂ ಕೂಡ ಶುದ್ಧಿಯಾಗ್ತಾ ಇದೆ. ಶುದ್ಧಿಯಾಗಿ ಬ್ರಹ್ಮಾಂಡದಲ್ಲಿ ಕಪ್ಪು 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 ಬಣ್ಣದಲ್ಲಿ ವಿಲೀನ ಆಗ್ತಾ ಇದೆ. ಅಲ್ಲಿರುವಂತಹ ಸ್ಕಿನ್ ನಲ್ಲಿ, ಚರ್ಮಗಳಲ್ಲಿ, ಮೂಳೆಗಳಲ್ಲಿ, ಮಾಂಸಖಂಡಗಳಲ್ಲಿ, ನರಗಳಲ್ಲಿ, ಸ್ನಾಯುಗಳಲ್ಲಿ, ಒಂದೊಂದು ಒಂದೊಂದು ಅಣು ಅಣುವಿನಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಬ್ರಹ್ಮಾಂಡದಲ್ಲಿ ವಿಲೀನವಾಗಿ ಕೇವಲ ಪ್ರಕಾಶ ಪ್ರಕಾಶ ಪ್ರಕಾಶವನ್ನು ಸ್ಥಾಪನೆ ಆಗ್ತಾ ಇದೆ. ಈಗ ಸೆಹಕಿಯನ್ನ ಬರೆಯೋಣ. ಸೆಹಕಿ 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 ಸೆಹಕಿ. ಗುಲಾಬಿ ಬಣ್ಣದ ಆ ಸೇಕಿಯ ಶಕ್ತಿಯು ಅಲ್ಲಿ ಸ್ಥಾಪನೆ ಆಗ್ತಾ ಇದೆ. ಕೈಗಳಿಂದಲೂ ಕೂಡ ಸೇಕಿಯ ಗುಲಾಬಿಯ ಬಣ್ಣದ ಪ್ರಕಾಶ, ಆ ಸಿಂಬಲ್ನ ಮುಖಾಂತರವೂ ಕೂಡ ಗುಲಾಬಿಯ ಬಣ್ಣದ ಪ್ರಕಾಶ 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 ಪ್ರಕಾಶ. ಎಲ್ಲ ಸ್ನಾಯುಗಳಾಗಿರ್ಬೋದು, ಮಾಂಸಖಂಡಗಳಾಗಿರ್ಬೋದು, ಮೂಳೆಗಳಾಗಿರ್ಬೋದು, ಅಣು ಅಣುವಿನಲ್ಲಿ ಒಂದೊಂದು ಜೀವಕೋಶಗಳು, ಅಲ್ಲಿರುವಂತಹ ಚರ್ಮಗಳು ಎಲ್ಲವೂ ಕೂಡ, ಬ್ಲಡ್ ಸೆಲ್ಸ್ಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಗುಲಾಬಿ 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 ಬಣ್ಣದಿಂದ ಸಮತೋಲನವಾಗ್ತಾ ಇದೆ. ಸಮತೋಲನವಾಗಿದೆ, ಸಮತೋಲನವಾಗಿದೆ, ಸಮತೋಲನವಾಗಿದೆ. ಸಂಪೂರ್ಣಮಯವಾಗಿ ಶಿವಶಕ್ತಿಯ ಒಂದು ಚೈತನ್ಯ ಶಕ್ತಿಯಲ್ಲಿ ಸ್ಥಾಪನೆಯಾಗಿದೆ. Balance, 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 balance. ಸಂಪೂರ್ಣವಾಗಿ ಸಮತೋಲನವಾಗಿದೆ. ಈಗ ನಮ್ಮ ಶರೀರದಲ್ಲಿ ದೊಡ್ಡದಾಗಿ ಚೌಕುರಿಯನ್ನು ಬರೆದು ಚೌಕುರೆ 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 ಚೌಕುರೆ, lock and seal, lock and seal, lock and seal, lock and seal. Reiki ಮಾತೆಯ ಮಾರ್ಗದರ್ಶನವಿದೆ, ರೇಖಿ ಮಾತೆಯ ಮಾರ್ಗದರ್ಶನವಿದೆ, ರೇಖಿ ಮಾತೆಯ ಮಾರ್ಗದರ್ಶನವಿದೆ. ಈ ಕ್ರಿಯೆ ನಿರಂತರವಾಗಿ ನಡೆಯಲಿ, ಈ ಕ್ರಿಯೆ ನಿರಂತರವಾಗಿ ನಡೆಯಲಿ, ಈ ಕ್ರಿಯೆ ನಿರಂತರವಾಗಿ ನಡೆಯಲಿ. ನಾವು ಸುರಕ್ಷಿತರಾಗಿದ್ದೇವೆ, ನಾವು ಸುರಕ್ಷಿತರಾಗಿದ್ದೇವೆ, ನಾವು ಸಂಪೂರ್ಣವಾಗಿ ಸುರಕ್ಷಿತರಾಗಿದ್ದೇವೆ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ. ರೇಖಿ ಮಾತೆಗೆ ಧನ್ಯವಾದಗಳು, ನವದುರ್ಗೆಯರಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ, ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ, ನಿಮ್ಮೆಲ್ಲರಿಗೂ ಕೂಡ ನಂಬಿಕೆ ಇರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈ ಉಪಚಾರದಲ್ಲಿ ಪಾಲ್ಗೊಂಡಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಗೂ ಕೂಡ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಹರೇ ರಾಮ, ಹರೇ ಕೃಷ್ಣ. ನಿಧಾನವಾಗಿ ಕಣ್ಣನ್ನ ತೆರೆಯುವುದು. ಈ ರೀತಿಯಾಗಿ ನಾವು ಸೆಲ್ಫ್ ಹೀಲಿಂಗ್ ಅನ್ನು ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಮತ್ತೆ ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕಾದ್ರೆ ಎಷ್ಟ್ ದಿನ ಮಾಡ್ಕೊಳ್ಬೇಕು, ಹೇಗ್ ಮಾಡ್ಕೊಳ್ಬೇಕು, ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಬೇಕಾ, ಎಲ್ಲ ಗೊಂದಲಗಳಿರುತ್ತೆ ನಿಮ್ಗೆ, ಹೌದಲ್ವಾ? ಈಗ ನಾವು ಮೊಬೈಲ್ ಯೂಸ್ ಮಾಡ್ತಾ ಇದೀವಿ, ಕಂಪ್ಯೂಟರ್ ಯೂಸ್ ಮಾಡ್ತಾ ಇದೀವಿ, ಟಿವಿಗಳೆಲ್ಲ ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ನಾವೇನ್ ಮಾಡ್ಬೇಕು? ಚಾರ್ಜರ್ ಮಾಡ್ಲೇಬೇಕಲ್ವಾ? ಟಿವಿಗಾದ್ರೆ ಏನ್ ಮಾಡ್ಬೇಕು? ಮಂತ್ಲಿ ಮಂತ್ಲಿ ಪ್ಯಾಕ್ ಗಳನ್ನ ಹಾಕಿಸ್ಕೊಳ್ಳೇಬೇಕಲ್ವಾ? ಅದನ್ನ ಚಾರ್ಜ್ ಮಾಡ್ತಾನೆ ಇರ್ಬೇಕಲ್ವಾ ನಾವು? ಹಾಗೆ ಆಲೋಚನೆಗಳಿಂದ, ವಿಚಾರಗಳಿಂದ, ಸುತ್ತಮುತ್ತಲಿನ ನೆಗೆಟಿವ್ ಶಕ್ತಿಗಳಿಂದ ನಮ್ಗೆ ಏನಾಗ್ತಾ ಇರುತ್ತೆ, ನಮ್ಮ ಎನರ್ಜಿ ಲೋ ಆಗ್ತಾ ಇರುತ್ತೆ, ನಮ್ಮ ಬ್ಯಾಟರಿ ಲೋ ಆಗ್ತಾ ಇರೋದ್ರಿಂದ ನಾವೇನ್ ಮಾಡ್ಬೇಕು? ಚಾರ್ಜ್ ಮಾಡ್ಕೊಳ್ತಾ ಇರ್ಬೇಕು ಒಂದು. ಮತ್ತೊಂದು ಏನು ಅಂತ ಹೇಳಿದ್ರೆ, ಲೋ ಆಗೋದಿಕ್ಕೆ ನಾವು ಬಿಡಬಾರ್ದು. ಹೇಗೆ? ಯಾವಾಗ್ಲೂ ನಾವೇನ್ ಮಾಡ್ತೀವಿ, ರೇಖೆಯ ಪಂಚತತ್ವಗಳನ್ನ ನಾವು ಫಾಲೋ ಮಾಡ್ತಾ ಬರ್ಬೇಕು ಪ್ರತಿದಿನವೂ ಕೂಡ. ಕೇಳೋದಲ್ಲ, ಜ್ಞಾನವನ್ನ ತಿಳ್ಕೊಳ್ಳೋದಲ್ಲ, ಬರೀ ಇನ್ಫಾರ್ಮೇಶನ್ ತಿಳ್ಕೊಳ್ಳೋದಲ್ಲ, ಜೀವನದಲ್ಲಿ ನಾವ್ ಏನ್ ಅಳವಡಿಸ್ಕೊಳ್ತಾ ಇದೀವಿ, ಏನ್ ಪ್ರಯೋಗವನ್ನ ನಮ್ಮ ಮೇಲೆ ನಾವು ಏನ್ ಪ್ರಯೋಗ ಮಾಡ್ಕೊಳ್ತಾ ಇದೀವಿ, ಇಂಪ್ಲಿಮೆಂಟೇಶನ್ ನಾವ್ ಹೇಗ್ ಮಾಡ್ಕೊಳ್ತಾ ಇದೀವಿ. ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ತಾನೆ ಇದೀವಿ, ಆದ್ರೆ ದಿನಾ ಯೋಚನೆ ಮಾಡ್ತಾ ಇದೀವಿ. ಸೆಲ್ಫ್ ಹೀಲಿಂಗ್ ನ ಮಾಡ್ಕೊಳ್ತಾ ಇದೀವಿ, ದಿನಾ ಕೊರಗ್ತಾ ಇದೀವಿ, ದಿನಾ ದುಃಖದಲ್ಲಿ ಇದೀವಿ. ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ತಾ ಇದೀವಿ, ಸೀರಿಯಲ್ಗಳು ನೋಡ್ತಾ ಇದೀವಿ, ರೀಲ್ಸ್ಗಳು ನೋಡ್ತಾ ಇದೀವಿ, ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ತಾ ಇದೀವಿ, ಬೇಡದಿರೋ ಕಸಗಳೆಲ್ಲವನ್ನ ನಾವು ತಲೆಗೆ ತುಂಬಿಕೊಳ್ತಾ ಇದೀವಿ. ಯೋಚನೆ ಮಾಡಿ.
ಎಲ್ಲಿ ಶುದ್ಧಿ ಆಗತ್ತೆ? ನಾನ್ ವೆಜ್ ತಿಂತಾ ಇದ್ದೀವಿ, ಆಹಾರದ ಮೇಲೆ ನಮ್ಗೂ ಒಂದು ನಿಯಮವನ್ನು ಇಟ್ಕೊಂಡಿಲ್ಲ. ಆಮೇಲೆ ಪ್ರತಿದಿನ ನಾವು ಧ್ಯಾನವನ್ನ ಮಾಡಲ್ಲ. ಶುದ್ಧಿಯನ್ನ ಮಾಡ್ಕೊಳ್ಬೇಕಲ್ವಾ? ಧ್ಯಾನ ಶಕ್ತಿ ನಮ್ಗೆ ಜಾಸ್ತಿ ಆಗ್ಬೇಕಲ್ವಾ? ನಿರಂತರವಾಗಿ ಎಲ್ ಮಾಡ್ತೀವಿ? ಒಂದಿನ ಮಾಡ್ತೀವಿ, ಒಂದಿನ ಬಿಡ್ತೀವಿ, ಒಂದಿನ ಎಷ್ಟೋ ದಿನ ಪ್ರಾಕ್ಟೀಸ್ ಮಾಡ್ತೀವಿ, ನೆಕ್ಸ್ಟ್ ಬಿಟ್ಬಿಡ್ತೀವಿ ನಾವು. ಹೇಗೆ ಹೇಗೆ ಹೌದಲ್ವಾ ನೋಡಿ. ಅಂದ್ರೆ ಸದಾ ನಾವು ನಮ್ಮ ಮೇಲೆ ನಾವು ಸ್ವ ಅವಲೋಕನ ಮಾಡ್ಕೊಳ್ತಾ ಇರ್ಬೇಕು. ನಮ್ಮನ್ನ ನಾವು ಬೇರೆಯವ್ರು ಯಾರು ಪರೀಕ್ಷೆ ಮಾಡೋದಲ್ಲ. ನಮ್ಮ ಆಲೋಚನೆಗಳಾಗಿರ್ಬೋದು, ನಮ್ಮ ವಿಚಾರಗಳಾಗಿರ್ಬೋದು, ನಮ್ಮ ಮನಸ್ಥಿತಿಗಳಾಗಿರ್ಬೋದು, ನಾನು ಏನ್ ಮಾಡ್ತಾ ಇದ್ದೀನಿ, ಕೂತ್ಕೋಬೇಕು, ಕಣ್ ಮುಚ್ಕೋಬೇಕು ಒಂದ್ 2 ನಿಮಿಷ 5 ನಿಮಿಷ, ಮತ್ತೆ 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 ನಿಮ್ಮನ್ನ ನೀವು ಅವಲೋಕನೆ ಮಾಡ್ಕೊಳ್ತಾ ಬರ್ಬೇಕು. ನಮ್ಮ ಎನರ್ಜಿಯನ್ನ ಸೋರಿಕೆ ಆಗೋದಿಕ್ಕೆ ನಾವು ಬಿಡಬಾರ್ದು. ಹಾಗಾಗಿ ನಿರಂತರವಾಗಿ ಇದನ್ನ ನೀವು ಅಭ್ಯಾಸಗಳನ್ನ ಮಾಡ್ಕೊಳ್ತಾ ಬನ್ನಿ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ಯಾರಿಗಾದ್ರೂನು?